ನಾನು ಇನ್ಸ್ಟಾಗ್ರಾಮಲ್ಲಿ ಒಂದು ಪಿಕ್ ನೋಡಿದೆ. ಸೊ ಕ್ಯಾನ್ಸರ್ ಪೇಷಂಟ್ಗೆ ನಿಮ್ಮ ಹೇರ್ ಡೊನೇಟ್ ಮಾಡಿದ್ದು. ಸೊ ಅದು ನಂಗೆ ಖುಷಿ ಕೊಡ್ತು ನೋಡಿದ್ದಕ್ಕೆ. ಬಟ್ ಅದರ ಬಗ್ಗೆ ಎಕ್ಸ್ಟ್ರಾ ಡೀಟೇಲ್ಸ್ ನಂಗೆ ಗೊತ್ತಿಲ್ಲ, ಅದನ್ನು ನೀವೇ ಹೇಳೋದಾದ್ರೆ.
ಫಸ್ಟ್ ಟೈಮ್ ನಾನು ಎಲ್ಲೋ ನನ್ನ ಸಿಸ್ಟರಿಂದ ನಂಗೆ ಗೊತ್ತಾಗಿದ್ದು that cancer ಪೇಷಂಟ್ಸ್ಗೆ ಹೇರ್ ಡೊನೇಟ್ ಮಾಡ್ಬೋದು, ಅದನ್ನು ವಿಗ್ ಮಾಡಿ ಈ ಥರ ಕೊಡ್ತಾರಂತ. ಸೊ ನಾನು ಡ್ಯೂರಿಂಗ್ ಕೋವಿಡ್ ಪೀರಿಯಡ್ ನನಗೆ I just wanted to get rid of, actually ಆಗ ಡಿಪ್ರೆಷನ್ ಫೇಸಿಂದ ಸ್ವಲ್ಪ ರಿಕವರ್ ಆಗ್ತಿರೋ ಫೇಸ್ ಅದು. So I wanted to get rid of everything like hair. I wanted ನನ್ನದೊಂದು ಹೊಸ ವರ್ಷನ್ 2.0 ಅಂತ ಮಾಡಬೇಕು ಅಂತಿದ್ದೆ. ಫಸ್ಟ್ ಹೇರಿಂದ ಸ್ಟಾರ್ಟ್ ಮಾಡ್ತೀವಿ, ಹಿಂದೂಸಲ್ಲೂ ಆ ಬಿಲೀಫ್ ಇದೆ. ಸೊ ಹೇರ್ ಕಟ್ ಮಾಡಬೇಕು ಅಂತ ಹೇಳಿದಾಗ ನನ್ನ ಸಿಸ್ಟರ್ ಅಂದು ಈ ಥರ ಡೊನೇಟ್ ಮಾಡ್ಬೋದು, ಕ್ಯಾನ್ಸರ್ ಪೇಷಂಟ್ಗೆ ಹೆಲ್ಪ್ ಆಗುತ್ತೆ ಅಂತ. ಆ ಒಂದು ಥಾಟನ್ನು ನಾನು I took it seriously. So usually ಏನಂದರೆ 12 inches minimum hair length ಇದ್ದರೆ ಅದು ವಿಗ್ಗಾಗಿ ಯೂಸ್ ಆಗುತ್ತೆ ಕ್ಯಾನ್ಸರ್ ಪೇಷಂಟ್ಸ್ಗೆ. ಸೊ ನಂಗೆ ಆ್ಯಕ್ಚುಲಿ ತುಂಬ ಲಾಂಗ್ ಇತ್ತು. ಸೊ ನನ್ನ ಲೆಂತಿಗೆ ನಾನು ಕಂಪ್ಲೀಟ್ ಶೇವ್ ಮಾಡಿರ್ತಿದ್ರೆ 3 ಕ್ಯಾನ್ಸರ್ ಪೇಷಂಟ್ಸ್ಗೆ ಆಗೋಷ್ಟು ವಿಗ್ ಬರ್ತಿತ್ತು. ಸೊ I thought ಶೇವೇ ಮಾಡೋಣ.
ಅಲ್ಲ, ಒಬ್ಬ ನಾಯಕಿಯಾಗಿ ಆ ಥರದ್ದು ಬಾಲ್ಡ್ ಮಾಡಿಸ್ಕೊಂಡು ಡೊನೇಟ್ ಮಾಡೋಕ್ಕೆ ಕೆಲವರು ಹಿಂಜರಿತಾರೆ. ಸ್ವಲ್ಪ ಅಷ್ಟೇ ಕಟ್ ಮಾಡಿಕೊಡೋದಾದ್ರೆ ಓಕೆ, ಬಾಲ್ಡ್ ಮಾಡಿಸ್ಕೊಂಡಿದ್ದು ನಿಮ್ಗೆ ಸವಾಲು ಅನ್ನಿಸ್ತಾ ಅಥವಾ ಇದು ಬೇಕಾ ಅಂತ ಆ ಥರದ್ದು ಏನಾದರೂ ಕ್ವಶನ್ ರೈಸ್ ಆಯಿತಾ ಇಲ್ಲ, ಅಥವಾ ಉದಾರ ಮನಸ್ಸಿಂದ ದಾನ ಮಾಡಿದ್ದ ಅಥವಾ ಹೇಗೆ ಅಂತ?
ನಂದೇನಂದರೆ ಒಂದು ಡಿಸಿಷನ್ ಮಾಡಿದರೆ ಆ ಡಿಸಿಷನ್ ನಾನು ರಿಗ್ರೆಟ್ ಮಾಡಲ್ಲ. ಸೊ ನನಗೆ ಮೇನ್ ಆಗ ಫೋಕಸ್ ಇದ್ದಿದ್ದು ಓಕೆ, ಈ ಥರ ಒಂದು ನನ್ನಿಂದ ಒಳ್ಳೇದು ಕ್ಯಾನ್ಸರ್ ಪೇಷಂಟ್ಗೆ ನಾನು ಡೊನೇಟ್ ಮಾಡೋದ್ರಿಂದ ಒಳ್ಳೇದು. ಆ್ಯಕ್ಚುಲಿ ಇದು ಒಂದು ಒಳ್ಳೆ ಕಾರ್ಯ, ಡೊನೇಷನ್ ಅನ್ನೋದು. ಆರ್ಥಿಕವಾಗಿ ಇಲ್ಲ ಅಂದರೆ at least something that I can do for these patients ಅನ್ನೋದು ಒಂದು it's a blessing. ನಾನು ಈ ಥರ ಮಾಡ್ಬೋದು ಅನ್ನೋದು, ನಂಗೆ ಇಷ್ಟು ಹೇರ್ ಇರೋದು, ಹೇರ್ ತುಂಬ ವಾಲ್ಯೂಮ್ ಜಾಸ್ತಿ. ಸೊ it's a blessing ಅಂತ ಅಂದ್ಕೋಬೋದು. ಸೊ ಆ ಬ್ಲೆಸ್ಸಿಂಗ್ನ I took it. ಅದ್ರ ಬಗ್ಗೆ ರಿಗ್ರೆಟ್ ಏನೂ ಇಲ್ಲ. ಇನ್ಫ್ಯಾಕ್ಟ್ ಅದರಿಂದ ಒಳ್ಳೇದೇ ಆಯಿತು. ಆ ಶಾರ್ಟ್ ಲೆಂತ್ ಅದೇನು ಗ್ರೋ ಆಗ್ತಾ ಬಂತಲ್ಲ ಶಾರ್ಟ್, ಅದರಿಂದ ಈ ಸಿನಿಮಾ ಸಿಕ್ತು ಶಾರ್ಟ್ ಲೆಂತ್. ಅದಾದ ನಂತರ ಒಂದ್ರ ಮೇಲೆ ಒಂದು ಸಿನಿಮಾ ಸಿಗ್ತಾ ಹೋಯ್ತು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.